ಸಾಹೇಬರು ಬಿಜಾಪುರ ನಗರಕ್ಕೆ ಆರಿಸಿ ಬಂದು ಎರಡು ವರ್ಷ ಆಗಕ್ಕೆ ಬಂತು. ಅವರ ವಿಜಯೋತ್ಸವದ ಸಲುವಾಗಿ ಹದಿನೇಳು ಸಾವಿರ ಕೆ ಜಿ ಗುಲಾಲ್ ತರಿಸಿದ್ದೆ ನಾನು. ಅದು ಸಾಹೇಬ್ರು ಬೈದ್ರು ನಮಗೆ, ಇಷ್ಟೆಲ್ಲ ಹಿಂಗೆ ಹುಚ್ಚುಚ್ಚಾರ ಮಾಡ್ಲಕ್ಕೆ ಹೋಗ್ಬೇಡ್ರಿ, ಅದಕ್ಕೆ ಇದು ಏನೋ ವಿಜೃಂಭಣೆಯಿಂದ ಆಚರಿಸುವಂಥದ್ದಲ್ಲ, ಬೇಡ, ಇರ್ಲಿ, ನೀವೆಲ್ಲ ಹೋಟ್ ಹಾಕಿ ಆರಿಸಿ ತಂದಿರಿ, ಅದಕ್ಕೆ ಇರಲಿ ಅಂತ ಗುಲಾಲ್ ಅಷ್ಟು ನನ್ನ ಅತ್ತೆ ಕೊಳದ. ಮತ್ತು ಅದು ಏನದ, ಸಾಹೇಬ್ರ ಹೆಸರು ಮ್ಯಾಗ ನಾ ಎಲ್ಲ ಮಂಡಳಿ ಕೊಡಕ್ಕೆ ಇಚ್ಛಾ ಪಡ್ತೀನಿ. ಅದಕ್ಕೆ ಸಾಹೇಬ್ರ ಅನುಮತಿ ಕೊಟ್ರೆ ನಾ ಒಪ್ಪಿಸ್ಬಿಡ್ತೀನಿ.
ರಾಜು ಅನಂತಪುರ ಅವರಿಗೆ ಕೋಟಿ ಕೋಟಿ ಧನ್ಯವಾದಗಳು.
ಸುಮಾರು ಒಂದು ಇಪ್ಪತ್ತೈದು ಗಣಪತಿ ಕುಂದ್ರಸ್ತಾವು. ಅಲ್ಲಿನ ಪರಿಸ್ಥಿತಿ ಏನಪ್ಪ ಅಂದ್ರೆ ರೋಡ್ ಮಹಾನಗರ ಪಾಲಿಕೆದವ್ರಿಗೆ ನಾವು ಹೇಳಕ್ಕೆ ಇಚ್ಛೆಪಡ್ತೀನಿ. ಮೊದಲು ಒಂದು ರೋಡ್ ಸರಿ ಇಲ್ಲ, ತೆಗ್ಗ ನಮ್ಮ ಅಂಬಾಭವಾನಿ ಗುಡಿ ಹತ್ರ ಬಂದು ನೋಡಿದ್ರೆ ದೊಡ್ಡ ಗಟ್ರ ಸುದ್ದಿ ಹರಿಯಂಗಿಲ್ಲ. ಆ ನಮೂನಿ ಒಂದು ದೇವಸ್ಥಾನದ ಎರಡು ಮೌನೇಶ್ವರ ದೇವಸ್ಥಾನ ಐತಿ ಮತ್ತು ಒಂದು ಅಂಬಾಭವಾನಿ ಗುಡಿ ದೇವಸ್ಥಾನ ಕೂಡ ಐತಿ. ಈಗಾಗಲೇ ನಾವು ಸುಮಾರು ಹತ್ತು ವರ್ಷದಿಂದ ಹೇಳ್ಕೊತ ಬಂದೆವು, ಇನ್ನೂ ತನಕ ಅದ್ರದ್ದು ನಮ್ಗೆ ಯಾರೂ ನೋಡೇ ಇಲ್ಲ. ಗೌಡ್ರು ಕೂಡ ನಾವು ಹೇಳ್ಕೋರು ಅದರ ಮತಕ್ಷೇತ್ರ ಬೇರೆ ಇರೋದ್ರಿಂದ ನಮಗೆ ಭಾಳ ಕಷ್ಟ ಆಗಿಬಿಟ್ಟವೆ. ದಯವಿಟ್ಟು ಮಹಾನಗರ ಪಾಲಿಕೆ ಅಧ್ಯಕ್ಷರಾಗಿ ಸದ್ಯ ಮಹಾಪೌರರಾಗಿ ನಮ್ಮ ಕರಡಿಯವ್ರು ಬಂದಿದ್ದಾರೆ. ಅದಕ್ಕೆ ಸ್ವಲ್ಪ ಎಲ್ಲ ಮುತುವರ್ಜಿ ತೊಗೊಂಡು ನಮ್ಮ ಏರಿಯಾಕ ಸ್ವಲ್ಪ ಕಣ್ಣು ತೆರಿಬೇಕಾಗಿ ವಿನಂತಿ.
ಎರಡು ಗಂಟೆಗೆ ಮೆರವಣಿಗೆ ಬರಬೇಕು. ಸಿದ್ದೇಶ್ವರ ಸರ್ಕಲ್ಗೆ ಆರು ಗಂಟೆ ಬರಂಗ ವ್ಯವಸ್ಥೆ ಮಾಡ್ಬೇಕಂತ ಆ ಕಮಿಟಿಗೆ ನಾನು ವಿನಂತಿ ಮಾಡ್ತೇನೆ. ರಾತ್ರಿ ಗಣಪತಿ ಹೋದ್ರೆ ಯಾರು ನೋಡಂಗಿಲ್ಲ, ಆರು ಗಂಟೆಗೆ ಸಿದ್ದೇಶ್ವರ ಗುಡಿ ಮುಂದೆ ಇರಂಗ ವ್ಯವಸ್ಥೆ ಮಾಡಬೇಕು.
ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈಗ ಹೆಂಗೆ ಸಿಂಗಲ್ ವಿಂಡೋ ಮಾಡಿದಿರಲ್ಲ, ಒಂದು ಸಲಹೆ, ಸಿಂಗಲ್ ವಿಂಡೋ ಮಾಡಿದಂಗೆ ಸಿಂಗಲ್ ಎಮಲ್ಷನ್ ಅಂದರೆ ಗಣಪತಿ ವಿಸರ್ಜನೆ ಒಂದೇ ಕಡೆ ಆಗ್ಬೇಕು ಎಲ್ಲನೂ. ಒಂದು ಪಾಯಿಂಟ್ ಮುಗಿಸ್ಕೊಂಡು ಒಂದು ಪ್ರೊಸೆಷನ್ ಮುಗಿಸ್ಕೊಂಡು, ಈಗ ಮುಂಬೈಯಲ್ಲಿ ಆ ಪ್ರೊಸೆಷನ್ ನೋಡಲಿಕ್ಕೆ ಎಷ್ಟೋ ಜನ ಇರ್ತಾರೆ, ಆ ಥರ ನಮ್ಮ ಬಿಜಾಪುರದಲ್ಲಿ ಸಹಿತ ಒಂದೇ ಒಂದು ಒಂದೇ ಲೈನ್ ಪ್ರಕಾರ ಹೋಗಿ ಒಂದು ಕಡೆ ವಿಸರ್ಜನೆ ಆಗಬೇಕು, ಅದು ಆಗ್ತಾ ಇದೆ ಇದರಲ್ಲಿ ತಾಸ್ಬೋಡಿಯಲ್ಲಿ. ಬಟ್ ಅಲ್ಲೇನಾಗಿದೆ, ನಮ್ಮ ಗಣಪತಿ ಸ್ವಲ್ಪ ಹೈಟ್ ಜಾಸ್ತಿ ಇರೋದ್ರಿಂದ ಅಲ್ಲಿ ಎಮಲ್ಷನ್ ಆಗೋದಿಲ್ಲ. ನಾವು ಅವ್ರಿಗೆ ಹ್ಯಾಂಡ್ ಕಾರ್ಪೊರೇಷನ್ದವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಬಂದ್ಬಿಡ್ತೀವಿ ಅದನ್ನೆಲ್ಲ. ಗಣಪತಿ ಅವರೇ ವಿಸರ್ಜನೆ ಮಾಡ್ತಾರೆ. ಅದು ನಾಳೆ ಬೆಳಗ್ಗೆ ಮರುದಿವ್ಸ ನಾವೇ ಹೋದಾಗ ನಮಗೆ ಸ್ವಲ್ಪ ಭಾಳ ತ್ರಾಸ ಅನ್ನಿಸ್ತದೆ ಅದನ್ನ. ಯಾಕಂದ್ರೆ ಪೂರ ಅಷ್ಟು ನೀರು ಇರುವುದೇ ಇಲ್ಲ ಅದರಲ್ಲಿ, ಅರ್ಧ ನೀರು ಇರ್ತದೆ, ಗಣಪತಿ ಮುಳುಗೋದೇ ಇಲ್ಲ. ಯಾಕೆ ನಮ್ಮ ಭಾವನೆಗಳಿಗೆ ಮತ್ತೆ ನಾವೇ ಧಕ್ಕೆ ಮಾಡ್ಕೊಂಡಂಗೆ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ಈ ಸಲ ಸ್ವಲ್ಪ ದೊಡ್ಡ ಗಣಪತಿ ಇದ್ದವ್ರಿಗೆ ಸ್ವಲ್ಪ ಬೇರೆ ಅಲ್ಲೇ ಅಲ್ಲೇ ಸ್ವಲ್ಪ ಬೇರೆ ವ್ಯವಸ್ಥೆ ಮಾಡಬೇಕೆಂದು ನಮ್ಮ ಮಂಡಳಿಯ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಕಾರ್ಪೊರೇಷನ್ದವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಶ್ರೀ ಮನೆ ಗಣಪತಿ ಕುಣ್ಸು ಅಂತೇಳಿ ಹೇಳಿ ಅಂತ ಮಾ ಕುಣ್ಸು ಅಂತ ಹೇಳಿದರು. ಅದೇ ಪ್ರಕಾರ ನಾವು ಈ ಸಾರಿ ಮೋಶ ಮೂರು ಲಕ್ಷ ಉಣಿದಿಂದ ಒಂದು ಹನ್ನೆರಡು ಹನ್ನೆರಡು ಫುಟ್ಟಿಂದ ಫೈಬರ್ ಗಣಪತಿ ಮಾಡಿಸೀವಿ. ಈ ಈ ವೇದಿಕೆ ಮುಖಾಂತರ ಗೌಡ್ರು ಏನು ಮಾತು ಕೊಟ್ಟಿದ್ರು ಆ ರೀತಿ ನಮಗೆ ಸಹಾಯ ಸಹಕಾರ ಮಾಡಿದ್ದಾರೆ. ಮೊದಲನೇದಾಗಿ ಅವರಿಗೆ ನಮ್ಮ ಸಮಾಜ ವತಿಯಿಂದ ಅವರಿಗೆ ನಮ್ಮ ಹಾಗೂ ನಮ್ಮ ಮಂಡಳ ವತಿಯಿಂದ ಅವರಿಗೆ ಧನ್ಯವಾದ ಇದು ಮಾಡ್ತೀನಿ. ಅದೇ ರೀತಿ ಏನಪ್ಪ ಅಂದ್ರೆ ಈಗ ನಮ್ಮ ಪದಾಧಿಕಾರಿಗಳು ಏನು ಸ್ಟೇಜ್ ಮೇಲೆ ಅದಾರ ಅವ್ರಿಗೊಂದು ರಿಕ್ವೆಸ್ಟ್ ಏನಂದ್ರೆ, ಈ ಸಾರಿ ನಮ್ಮ ಓಣಿದಿಂದ ಹನ್ನೆರಡು ಫುಟ್ಟಿನ ಗಣಪತಿ ಮಾಡ್ಸೀವಿ ನಾವು ದೊಡ್ಡದು. ಅದು ರೋಡಿಗೆ ಸರ್ವಿಸ್ ವೈರ್ಗಳು ಸ್ವಲ್ಪ ಕೆಳಗೆ ಬಂದವ್ರಿ, ಕೆಳಗಂದ್ರೆ ಅವು ಮ್ಯಾಲೆ ಅದಾವ, ಬಟ್ ಈಗ ನಮಗೆ ಅವು ಭಾಳ ತಳಗಾಗ್ಬಿಟ್ಟಾವ. ಮೆರವಣಿಗೆ ಸಲುವಾಗಿ ದೃಷ್ಟಿಯಿಂದ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ. ದಯವಿಟ್ಟು ಆ ರೋಡ್ ದಂಡಿಗೆ ಏನಾದರೂ ಗಿಡಗಳು ಬಂದವು, ಸ್ವಲ್ಪ ಗಿಡ ಕಟ್ಸೋದಾಯ್ತು ಅಥವಾ ಸರ್ವಿಸ್ ವೈರ್ ಸ್ವಲ್ಪ ಅದು ಮ್ಯಾಗ್ ಮಾಡುವಂಥದ್ದು ಕೆಲಸ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿ. ನಮಸ್ಕಾರ.
ಇಡೀ ದೇಶನಾಗೆ ಎಲ್ಲಿ ಇವ್ರ ಕೊ ಇವ್ರ ವ್ಯವಸ್ಥೆ ನಮ್ಗೆ ಅನ್ಸಿಲ್ಲ. ಹೆಂಗಂದ್ರೆ ನಮ್ಮ ನಮ್ಮ ಏರಿಯಾಕ್ಕೆ ಬಂದು ನಮ್ಮ ನಮ್ದು ಏನೇನು ಕುಂದು ಕೊರತೆ ಅದ ಎಲ್ಲ ಲಿಸ್ಟ್ ಮಾಡಿಕೊಂಡು ಶಾಸಕರ ಆಫೀಸ್ದಿಂದ ಬಂದು ಎಲ್ಲ ಕುಂದು ಕೊರತೆ ಲಿಸ್ಟ್ ಮಾಡ್ಕೊಂಡು ಹೊಂಟಾರ. ಇಂಥ ವ್ಯವಸ್ಥೆ ಇಡೀ ದೇಶನಾಗ ಎಲ್ಲಿ ಇಲ್ಲ ಅಂತೇಳಿ ಅದೊಂದು ನಮ್ದು ಅಭಿಮಾನದಿಂದ ಹೇಳತ್ತೀನಿ. ಇನ್ನೊಂದು ಏನು ಹೇಳ್ಬೇಕಂದ್ರೆ, ಈಗಾಗಲೇ ಸಾವರ್ಕರ್ ಅವ್ರ ಫೋಟೋ ಈಗಾಗಲೇ ಪ್ರತಿಯೊಂದು ಗಣಪತಿ ಮಂಡಳಿಗೆ ಕೊಟ್ಟಿದ್ರಿ. ಹಂಗ ನಮ್ಮ ದೇಶ ಸಲುವಾಗಿ ಯಾರ್ಯಾರು ಇದು ಮಾಡ್ಯಾರ ಹಂಗೆ ವರ್ಷಕ್ಕೆ ಒಬ್ಬೊಬ್ರದ್ದು ಫೋಟೋ ಎಲ್ಲ ಗಣಪತಿ ಮಂಡಳಿ ಒಳಗೆ ಕೊಟ್ರಂದ್ರೆ ಸರಿ ಆಗ್ತದೆ. ಸ್ವಾಮಿ ವಿವೇಕಾನಂದರದಿಂದ ಒಂದೊಂದು ಅದು ಅಭಿಮಾನ ತೋರಿಸ್ದಂಗೆ ಆಗ್ತದೆ. ಸ್ವಾಮಿ ವಿವೇಕಾನಂದ ಅದ್ರದ್ದು ನೆರವೇರ್ಸ್ರ ಅಂತೇಳಿ ಕೇಳ್ಕೊಳ್ತಾ ಇದ್ದೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಸೈನ್ಯ ಸ್ಟೇಜ್ ಇರುತ್ತೆ. ಅಂದ್ರೆ ಸಾಹೇಬ್ರದ್ದು ಫಾಲೋವರ್ಸಿಗೆ ಪೂರಾ ಕರ್ನಾಟಕ ತುಂಬಾ ಅದಾರ. ಅಂದ್ರೆ ಸುತ್ತಮುತ್ತ ಹಳ್ಳಿಲಿಂದ ಬಂದಿರ್ತಾರ, ಓಣಿಲಿಂದ ಬಂದಿರ್ತಾರ. ಸ್ವಲ್ಪ ಎಲ್ಲರಿಗೂ ಫೋಟೋ ತೆಗಿಯೋ ಅವಕಾಶ ಮಾಡ್ಕೊಡ್ಬೇಕು ಸಾಹೇಬ್ರು ಕೂಡ. ಯಾಕಂದ್ರೆ ನುಗ್ಗಿಸ್ಬ್ಯಾಡ್ದು ಯಾರಿಗೂ. ಯಾಕಂದ್ರೆ ನಮ್ಮ ಹಿಂದೆ ಇಪ್ಪತ್ತು ಮಂದಿ ಹುಡುಗರು ಬಂದಿರ್ತಾರ, ಏ ಅಣ್ಣ ಫೋಟೋ ತಗಸ್ ಫೋಟೋ ತಗಸ್ ನುಗ್ಗಿಸ್ಬಿಡ್ತಾರ. ಅದಕ್ಕಲ್ಲಿ ಒಂದ್ ಫೋಟೋ ತಗಸಿ ಅವ್ರಿಗೆ ಕಳಿಸ್ಬೇಕು ಕಾರ್ಯಕರ್ತರಿಗೆ. ಇದು ನನ್ನ ರಿಕ್ವೆಸ್ಟ್ ಸಾಹೇಬ್ರಿಗೆ.
ಹಲೋ, ಕೆ ಇ ಬಿದವರಿಗೂ ಮನವಿ ಮಾಡೀವಿ, ನಮ್ಮ ವಾರ್ಡ್ ಮೆಂಬರ್ದವ್ರಿಗೂ ಮನವಿ ಮಾಡೀವಿ. ಆದ್ರೆ ಅವರು ಏನು ಲಕ್ಷ್ಯ ಒಳಗೆ ತಗೊಳತಿಲ್ಲ. ಸ್ವಲ್ಪ ಗೌಡ್ರು ಅದನ್ನು ಹೇಳಿ ಪರಿಗಣಿಸಬೇಕು. ಇಲ್ಲಿಕಂದ್ರೆ ನಮ್ಮ ಗಣಪತಿ ಭಾಳ ರೋಡ್ ಮೇಲೆ ಬರ್ತದ್ರಿ. ಹಾಗಾಗಿ ಪೊಲೀಸರ ಹೋದ ಸಲ ಭಾಳ ಇದು ಮಾಡ್ಯಾರ ನಮಗೆ ಟಾರ್ಚರ್. ಹಾಗಾಗಿ ಈ ಸಲ ಆ ರೀತಿ ಆಗ್ಬಾರ್ದಂದ್ರೆ ಸ್ವಲ್ಪ ಏನು ವೈರ್ ಅದಾವಲ್ಲ ಅದನ್ನು ಸ್ವಲ್ಪ ತೆಗಿಬೇಕಂತ ವಿನಂತಿ ಗೌಡ್ರಿಗೆ.
ಗೌಡ್ರಿ ಫೋನ್ ಹಚ್ಚಿ ಗೌಡ್ರು ಒಂದ್ಸಲ ಪರ್ಮಿಷನ್ ಕೊಟ್ರೆ ಫೋನ್ ಮಾಡಿ ಹೇಳ್ದಕ್ಕಾರ ಸಣ್ಣ ಸಣ್ಣ ಹಳ್ಳ್ಯಾಗ ಸಣ್ಣ ಸಣ್ಣ ಹಳ್ಳ್ಯಾಗ ಗಣಪತಿ ಕುಣ್ಸೋ ಪರ್ಮಿಷನ್ ಕೊಟ್ರು. ಊರಾಗ ಬಂದೆವು, ಹ್ಯಾಂಗ್ ಪರ್ಮಿಷನ್ ಕೊಟ್ರಿ ನಿಮಗ? ನಮ್ ನಮ್ಮವ್ರೇ ಇರೋದಿರ್ತಿರ ಒಳಗ, ಈ ಮಕ್ಳಿಗೆ ಪರ್ಮಿಷನ್ ಕೊಡಲ್ಲ, ಹ್ಯಾಂಗ್ ಕುಂಡಿಸ್ತಾನ ಕುಂಡಿಸ್ಲತ್ತಿ. ಈ ಮನೋಭಾವ ನಮ್ ಜನರ ಬತ್ತಕ್ ಇರಬಾರ್ದು. ಯಾರು ಮಾಡ್ತಾರಪ್ಪ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ನಮ್ ಕೈಲಿ ಅಂತ ನೀಗಲ್ಲ, ಗಣಸರಂಗ ಮಾಡೋರಿದ್ರ ಪರ್ಮಿಷನ್ ಕೊಡ್ಲಿ. ಹಂಗ ಗೌಡ್ರು ಬಿಜಾಪುರ ಸಿಟಿಗೆ ಅಟ್ಟೆ ತಾಯಿ ತಂದೆ ಆಗ್ಬಾರ್ದು, ಬಿಜಾಪುರ ಜಿಲ್ಲಾ ಹಳ್ಳಿ ಹಳ್ಳಿಗಳಲ್ಲೂ ತಾಯಿ ತಂದೆ ಯಾವಾಗ ಬರೋ ದಿನಗಳಲ್ಲಿ. ಇದಟ್ಟು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸುತ್ತೀನಿ. ಗೌಡ್ರಿಗೆ ತುಂಬ ಹೃದಯ ಧನ್ಯವಾದಗಳು ಸಲ್ಲಿಸುತ್ತಾ ಮುಂದೆ ಬರೋ ದಿನಗಳಲ್ಲಿ ನಮ್ಮ ಜನ.
ಇನ್ನೂ ಆದಷ್ಟು ಶಕ್ತಿ ಗೌಡ್ರಿಗೆ ಕೂಡ್ಲಿ ಅನ್ನೋಂಥ ಮಾತನ್ನು ಹೇಳ್ತಾ, ಬಲೋ ಭಾರತ್ ಮಾತಾಕಿ.
ಮಾತಾಕಿ. ಜೈ. Basanagouda Patil Yatnal ಅವರಿಗೆ.